ಇವಿಎಂಗಳನ್ನ ಸಾಗಿಸ್ತಾ ಇದ್ದ ಕ್ಯಾಂಟರ್ ವಾಹನದ ಟೈರ್ ಸ್ಫೋಟಗೊಂಡಿದೆ. ಇವಿಎಂಗಳನ್ನ ಸಾಗಿಸ್ತಾ ಇದ್ದ ವಾಹನದ ಟೈರ್ ಸ್ಫೋಟ. Kolar ತಾಲೂಕಿನ ವಡಗೂರ್ ಗೇಟ್ ಬಳಿ ಆಗಿರುವಂತಹ ಘಟನೆ ಇದು. ಕಳೆದ ಒಂದು ಗಂಟೆಯಿಂದ ರಸ್ತೆಯಲ್ಲೇ ನಿಂತಿರುವಂತಹ ಕ್ಯಾಂಟರ್ ಇವಿಎಂಗಳನ್ನ ಸ್ಟ್ರಾಂಗ್ ರೂಮ್ಗೆ ಕೊಂಡೊಯ್ಯುವಾಗ ಈ ಘಟನೆ ನಡೆದಿದೆ. ಮುಳಬಾಗಿಲಿನಿಂದ Kolar ಕ್ಕೆ ಸಾಗಿಸುವಾಗ ಟೈರ್ ಬ್ಲಾಸ್ಟ್ ಆಗಿದೆ. ಸದ್ಯ ಕ್ಯಾಂಟರ್ ವಾಹನದ ಟೈರ್ ಅನ್ನ ಚಾಲಕ ಬದಲಾಯಿಸುತ್ತಿದ್ದಾರೆ. ಕ್ಯಾಂಟರ್ ವಾಹನದ ಸುತ್ತ ಪೊಲೀಸ್ ಬಿಗಿ ಬಂದೋಬಸ್ತನ್ನ ಕಲ್ಪಿಸಲಾಗಿದೆ. ವಾಹನದ ಬಳಿಯೇ ತಹಶೀಲ್ದಾರ್ ಮತ್ತು ಪೊಲೀಸ್ ಸಿಬ್ಬಂದಿ ಇದ್ದಾರೆ. ಇವಿಎಂಗಳನ್ನ ಬಹಳ ಜೋಪಾನವಾಗಿ ಸ್ಟ್ರಾಂಗ್ ರೂಮ್ಗೆ ಕೊಂಡೊಯ್ಯಬೇಕು. ಆದರೆ ಇಲ್ಲಿ ಟೈರ್ ಸ್ಫೋಟಗೊಂಡಿರುವುದರಿಂದ ಬಿಗಿ ಭದ್ರತೆಯ ನಡುವೆ ಟೈರ್ ಚೇಂಜ್ ಮಾಡುವಂತಹ ಕೆಲಸ ಕೂಡ ಆಗ್ತಾ ಇದೆ. ಕಳೆದ ಒಂದು ಗಂಟೆಯಿಂದಲೂ ಕೂಡ ರಸ್ತೆಯಲ್ಲೇ ಕ್ಯಾಂಟರ್ ನಿಂತಿದೆ. ಈ ಕುರಿತು ಮತ್ತಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ರಾಜೇಂದ್ರ ಸಿಂಹ. ರಾಜೇಂದ್ರ ಸಿಂಹ, ಟೈರ್ ಚೇಂಜ್ ಮಾಡಾಯ್ತಾ? ಇವಿಎಂಗಳನ್ನ ಕೊಂಡೊಯ್ಯಲಾಗ್ತಾ ಇದೆಯಾ? ಸದ್ಯದ ಬೆಳವಣಿಗೆಗಳ ಬಗ್ಗೆ ಮಾತನಾಡೋದಾದ್ರೆ.
ಮಹೇಶ್ ಹೆಬ್ಬಾರ್ ಕಾಟ್ಲಾ ಮೀನು ಕೃಷಿಯಲ್ಲಿ ಎಕರೆಗೆ ಮೂರು ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆಪ್ ಡೌನ್ಲೋಡ್ ಮಾಡಿ.
ದೃಷ್ಟಿ ಈಗಷ್ಟೇ ಏನು ಬೆಳಗಿನ ಜಾವ ಸುಮಾರು ಒಂದು ಆರು ಗಂಟೆ ಸುಮಾರಿನಲ್ಲಿ ಮುಳಬಾಗಿಲು ವಿಧಾನಸಭಾ ಕ್ಷೇತ್ರದಲ್ಲಿ ನಡೆದಿದ್ದಂತ ಮತದಾನ ಏನ್ ಪ್ರಕ್ರಿಯೆ ಇತ್ತು, ಅದಕ್ಕೆ ಸಂಬಂಧಪಟ್ಟಂತೆ ಇ ವಿ ಎಂ ಮಿಷನ್ಗಳನ್ನ ಎಲ್ಲವನ್ನು ಕೂಡ Kolar ದಲ್ಲಿ ನಿರ್ಮಾಣ ಮಾಡಿರುವಂತಹ ಸ್ಟ್ರಾಂಗ್ ರೂಮ್ಗೆ ರವಾನೆ ಮಾಡಲಾಗ್ತಾ ಇತ್ತು. ಈ ಒಂದು Sealed ವೆಹಿಕಲ್ ಅದು, ಅಂದ್ರೆ ಕಂಟೈನರ್ನ ಸೀಲ್ ಮಾಡಿ ಅಲ್ಲಿ ಮುಳಬಾಗಿಲಿನಲ್ಲಿ ಕ್ಲೋಸ್ ಮಾಡಿದ್ರೆ ಮತ್ತೆ ಅದನ್ನ ಸ್ಟ್ರಾಂಗ್ ರೂಮ್ ನಲ್ಲಿ ಚುನಾವಣಾ ಅಧಿಕಾರಿಗಳ ಸಮ್ಮುಖದಲ್ಲಿ ಅದನ್ನು ಓಪನ್ ಮಾಡಬೇಕು. ಇಂಥ ಸಂದರ್ಭದಲ್ಲಿ ಮುಳಬಾಗಿಲಿನಿಂದ Kolar ಕ್ಕೆ ಬರುವಂತ ಸಂದರ್ಭದಲ್ಲಿ ವಡಗೂರ್ ಗೇಟ್ ಬಳಿ ಟೈರ್ ಬ್ಲಾಸ್ಟ್ ಆಗುತ್ತೆ. ಈ ಸಂದರ್ಭದಲ್ಲಿ ಆ ಇ ವಿ ಎಂ ಮಿಷಿನ್ ಗಳನ್ನ ಬೇರೆ ವೆಹಿಕಲ್ಗೆ ಶಿಫ್ಟ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಆ ವೆಹಿಕಲ್ ಅನ್ನೇ ರಿಪೇರಿ ಮಾಡಿ ತಗೊಂಡ್ಬರೋದಕ್ಕೆ ಈಗ ಸುಮಾರು ಒಂದು ಒಂದೂವರೆ ಗಂಟೆ ಟೈಮ್ ಆಗಿದೆ. ಅಲ್ಲಿನ ಎರಡು ಚಕ್ರಗಳನ್ನ ಬದಲಾಯಿಸಿದ್ದಾರೆ. ಈಗಷ್ಟೇ ಆ ಇ ವಿ ಎಂ ಮಿಷಿನ್ಗಳೆಲ್ಲವೂ ಕೂಡ ಸ್ಟ್ರಾಂಗ್ ರೂಮ್ಗೆ ರೀಚ್ ಆಗಿದೆ. ಇದಾದ ನಂತರದಲ್ಲಿ ಅದನ್ನ ಸ್ಟ್ರಾಂಗ್ ರೂಮ್ ನಲ್ಲಿ ಬಂದೋಬಸ್ತ್ ನಲ್ಲಿ ಅದನ್ನ ಇಡ್ಲಾಗತ್ತೆ. ಅಂದ್ರೆ ಜೂನ್ ನಾಲ್ಕರಂದು ಏನು ಮತ ಎಣಿಕೆ ಕಾರ್ಯ ನಡೆಯುತ್ತೆ ಅಂತ ಸಂದರ್ಭದಲ್ಲಿ ಮಾತ್ರ ಅದನ್ನ ಓಪನ್ ಮಾಡ್ತಾರೆ. ಅಲ್ಲಿವರೆಗೂ ಕೂಡ ಅದನ್ನ ಓಪನ್ ಮಾಡ್ಲಿಕ್ಕೆ ಅವಕಾಶ ಇಲ್ಲ. ಏನು ವಾಹನ ಏನು Tyre Burst ಆದ್ರಿಂದ ಪ್ರಾಬ್ಲಮ್ ಆಗಿತ್ತು. ಈಗ ಸದ್ಯ ಆ ಎಲ್ಲವೂ ವೆಹಿಕಲ್ಲು ಈಗ ಸ್ಟ್ರಾಂಗ್ ರೂಮ್ ರೀಚ್ ಆಗಿದೆ. ಆ ಇ ವಿ ಎಂ ಮಿಷಿನ್ಗಳನ್ನು ಕೂಡ ಸ್ಟ್ರಾಂಗ್ ರೂಮ್ ನಲ್ಲಿ ಬಂದೋಬಸ್ತ್ ಮಾಡಲಾಗಿದೆ. ಮಧುಶ್ರೀ.
ಧನ್ಯವಾದ ರಾಜೇಂದ್ರ ತಮ್ಮ ಮಾಹಿತಿಗಾಗಿ. ಇವಿಎಂನಲ್ಲಿ ಇನ್ನೂರ ನಲವತ್ತೇಳು ಅಭ್ಯರ್ಥಿಗಳ ಭವಿಷ್ಯ ಭದ್ರವಾಗಿದೆ. ಬೆಂಗಳೂರಿನ ಸ್ಟ್ರಾಂಗ್ ರೂಮ್ಗೆ ಟೈಟ್ ಸೆಕ್ಯೂರಿಟಿಯನ್ನ ಕಲ್ಪಿಸಲಾಗಿದೆ. ಸೆಂಟ್ ಜೋಸೆಫ್ ಕಾಲೇಜಿನ ಸ್ಟ್ರಾಂಗ್ ರೂಮ್ಗೆ ಭದ್ರತೆಯನ್ನ ಕೊಡಲಾಗಿದೆ. ಭದ್ರತೆಯನ್ನ ಪರಿಶೀಲನೆ ಮಾಡಿದ್ದಾರೆ ಜಿಲ್ಲಾಧಿಕಾರಿ ದಯಾನಂದ್ ಅವರು. ಮೂರು ಮಾದರಿಯಲ್ಲಿ ಭದ್ರತೆ ಇರಲಿದೆ ಎಂದಿದ್ದಾರೆ ಡಿಸಿ. ಒಂದನೇ ಹಂತದಲ್ಲಿ ಸಿಆರ್ಪಿಎಫ್ನಿಂದ ಭದ್ರತೆ, ಎರಡನೇ ಲೇಯರ್ನಲ್ಲಿ ಕೆಎಸ್ಆರ್ಪಿಯಿಂದ ಭದ್ರತೆ, ಮೂರನೇ ಲೇಯರ್ನಲ್ಲಿ ಸಿವಿಲ್ ಪೊಲೀಸರಿಂದ ಭದ್ರತೆಯನ್ನ ಕಲ್ಪಿಸಲಾಗುತ್ತೆ ಅಂತ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಇವಿಎಂ ಇರೋ ಕೊಠಡಿಯ ಸುತ್ತ ಸಿಸಿಟಿವಿ ಕಣ್ಗಾವಲು ಕೂಡ ಇರುತ್ತೆ. ಬೆಂಗಳೂರು ನಗರದ ಡಿಸಿ ದಯಾನಂದ್ ಅವರು ಭದ್ರತೆಯ ಕುರಿತು ಮಾಹಿತಿಯನ್ನ ಕೊಟ್ಟಿದ್ದಾರೆ.
ಒಂದು ಇದು ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದ ಸ್ಟ್ರಾಂಗ್ ರೂಮ್ ಮಾಡಿದ್ದೇವೆ. ಕೌಂಟಿಂಗ್ ಹಾಲ್ ಕೂಡ ಇಲ್ಲೇ ಇರುತ್ತೆ. ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದಲ್ಲಿ ಎಂಟು ವಿಧಾನ ಕ್ಷೇ ಸಭಾ ಕ್ಷೇತ್ರಗಳು ಬರ್ತವೆ. ಅವುಗಳ ಎಂಟು ವಿಧಾನಸಭಾ ಕ್ಷೇತ್ರಗಳಲ್ಲಿ ನಿನ್ನೆ ಮತದಾನ ಆಗಿರುವಂಥ ಎಲ್ಲ ಇ ವಿ ಎಮ್ಗಳನ್ನು, ಅಂದರೆ ಎರಡು ಸಾವಿರದ ಒಂಬೈನೂರ ಹನ್ನೊಂದು ಪೋಲಿಂಗ್ ಸ್ಟೇಷನ್ನಲ್ಲಿ ಬರುವಂಥ ಎರಡು ಸಾವಿರದ ಒಂಬೈನೂರ ಹನ್ನೊಂದು polling station E V M set plus during the poll ಸ್ವಲ್ಪ ನಾವೇನು ಎಕ್ಸ್ಚೇಂಜ್ ಮಾಡಿದ್ವಿ, ಒಂದು ಅರವತ್ತು ಮತಪೆಟ್ಟಿಗೆಗಳು ಬದಲಾವಣೆ ಮಾಡಿದ್ವಿ, ಅದನ್ನು ಸೇರಿದ ಹಾಗೆ ನಾವಿಲ್ಲಿ ತಂದು ಇವಾಗ ಸ್ಟ್ರಾಂಗ್ ರೂಮಲ್ಲಿ ಇಡ್ತಾ ಇದ್ದೇವೆ. ಈಗೆಲ್ಲವೂ ನಮ್ಮ ಕೇಂದ್ರಕ್ಕೆ ಬಂದಿದ್ದಾವೆ. ಸ್ಟ್ರಾಂಗ್ ರೂಮ್ನಲ್ಲಿ ಅವನ್ನೆಲ್ಲ ಶೇಖರಣೆ ಮಾಡಿ ಮತ್ತೆ statutory covers, non statutory covers ಎಲ್ಲ ಮತ್ತೊಮ್ಮೆ ಅದನ್ನು ಪರಿಶೀಲಿಸಿಕೊಂಡು ಇಡ್ತಾ ಇದ್ದಾರೆ ಸ್ಕ್ರೂಟ್ನಿಗೋಸ್ಕರ. ನಂತರದಲ್ಲಿ ಸೆಕ್ಯೂರಿಟಿಗೆ ನಾವು ಅಲ್ಲಿಯ ಸೆಕ್ಯೂರಿಟಿ ಪರ್ಪಸ್ಗೆ ಏನು ಡೆಪ್ಲಾಯ್ಮೆಂಟ್ ಪ್ಲಾನ್ ಅಂತ ಒಂದಿರುತ್ತೆ, ಯಾವ ರೀತಿ ಸೆಕ್ಯೂರಿಟಿ ಇರಬೇಕು ಪೋಲ್ಡ್ ಇ ವಿ ಎಮ್ಗೆ ಅನ್ನೋದೊಂದು ಪ್ರೋಟೋಕಾಲ್ ಇದೆ. ಆ ಪ್ರಕಾರ ಇನ್ನರ್ ಸರ್ಕಲ್ ಒಂದಿರುತ್ತೆ, ತ್ರೀ ಟೈರ್ ಸೆಕ್ಯೂರಿಟಿ ಪ್ಲಾನ್ ಇದೆ. ಇನ್ನರ್ ಸರ್ಕಲ್ಲು, ಔಟರ್ ಸರ್ಕಲ್ಲು ಮತ್ತು ಅದರಿಂದ ಇನ್ನೊಂದು ಔಟ್ಸೈಡ್ ಒಂದು ಇರುತ್ತೆ. ಬಿಲ್ಡಿಂಗ್ನ ಒಳಭಾಗದಲ್ಲಿ ಅಂದರೆ ಡೋರ್ ಮುಂಭಾಗದಲ್ಲಿ ನಮಗೆ ಸಿ ಆರ್ ಪಿ ಎಫ್ ಅಥವಾ ಬಿ ಎಸ್ ಎಫ್ ಏನು ಟೀಮನ್ನು ಡೆಪ್ಲಾಯ್ ಮಾಡಿರ್ತಾರೆ ಅವ್ರಿಗೆ ಹ್ಯಾಂಡ್ ಓವರ್ ನಾವು ಮಾಡ್ತೇವೆ. ಬಿಲ್ಡಿಂಗ್ನ ಸುತ್ತ K S R P armed guard ಇರುತ್ತೆ, ಅದರ ಹೊರವಲಯದ ಕೋರ್ನಲ್ಲಿ ಸಿವಿಲ್ ಪೊಲೀಸು ಇರುತ್ತೆ. ಹೀಗೆ ಮೂರು ಹಂತದ ಸೆಕ್ಯೂರಿಟಿ ಸಿಸ್ಟಮ್ಮು ಇರುತ್ತೆ. ಎಲ್ಲ ನಮ್ಮ ಸ್ಟ್ರಾಂಗ್ ರೂಮ್ಗಳೇನಿದಾವೆ, ಆ ಸ್ಟ್ರಾಂಗ್ ರೂಮ್ಗಳ ಮುಂದೆ ಸಿ ಸಿ ಟಿ ವಿಗಳನ್ನು ಅಳವಡಿಸಿದ್ದಾವೆ. ಅದರ ವೆಬ್ ಲೈವ್ ಸ್ಟ್ರೀಮಿಂಗು ಇಲ್ಲಿ ಹೊರಗಡೆ ಒಂದು ರೂಮ್ನಲ್ಲಿ ವ್ಯವಸ್ಥೆ ಮಾಡಿದ್ದೇವೆ. ಯಾರಾದರೂ ಕ್ಯಾಂಡಿಡೇಟ್ಗಳು ಕೌಂಟಿಂಗ್ ತನಕ ನಾವು ಬಂದು ನೋಡ್ತೇವೆ, ಟ್ವೆಂಟಿ ಫೋರ್ ಇಂಟು ಸೆವೆನ್ ಅವ್ರು ಇಲ್ಲಿದ್ದು ನೋಡ್ಬೋದು. ಯಾರು ಒಳಗಡೆ ಬರ್ತಾರಾ ಹೋಗ್ತಾರಾ, ಡೋರ್ ಹತ್ರ ಏನಿದೆಯಾ, ಏನಾರು ಅನುಮಾನ ಇದೆಯಾ, ಏನು ಬೇಕಾದ್ರೂ ಅವ್ರು ನೋಡ್ಕೋಬೋದು. ಅದಕ್ಕಾಗಿ ಒಂದು ವ್ಯವಸ್ಥೆಯನ್ನು ಕೂಡ ಕಲ್ಪಿಸಿದ್ದೇವೆ. ಓನ್ಲಿ ಕ್ಯಾಂಡಿಡೇಟ್ ಅವ್ರ ಪರವಾಗಿ ಅವ್ರು ಬಂದು ಇಪ್ಪತ್ನಾಲ್ಕು ಇಂಟು ನಾಲ್ಕು ಅವರು ಏಳು.